Namaami Shankara. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಕೆಲವರಿಗೆ ಮಾತ್ರ ಪ್ಯಾಸಿವ್ ಇನ್ಕಮ್ ಬರುತ್ತೆ, ಡಬಲ್ ಇನ್ಕಮ್ ಎಲ್ರಿಗೂ ಬರೋಲ್ಲ. ಕೆಲವರು ಜೀವನ ಪರ್ಯಂತ ಒಂದೇ ಕೆಲಸ, ನನಗಿದ್ದ ಸಾಕು ಸ್ವಾಮಿ, ಏನೋ ಒಂದು ಮಾಡ್ಕೊಂಡು ಹೋಗ್ತಾನೆ, ಹ್ಮ್ ಏನೋ ಒಂದು ಮಾಡ್ಕೊಂಡು ಹೋಗ್ತಾನೆ ಸಾಕು, ನಾನೊಂದು ವೈದಿಕ ಸಾಕು. ಆದರೆ ಕೆಲವ್ರಿಗೆ ಬಾಡಿಗೆ ಬರ್ತಿರುತ್ತೆ, ಕೆಲ್ಸಕ್ಕೆ ಹೋಗ್ತಿರ್ತಾರೆ, ಇನ್ನೊಂದು ಅಂಗಡಿ ಇಟ್ಟಿರ್ತಾರೆ. ಎರಡೆರಡು ಇನ್ಕಮ್ ಎಲ್ಲರಿಗೂ ಬರುವುದಿಲ್ಲ, ನೆನಪಿಟ್ಟುಕೊಳ್ಳಿ. ಎರಡೆರಡು ಇನ್ಕಮ್ಮು, ಎರಡೆರಡು ಸಂಪಾದನೆ. ಆದರೆ ಕೆಲವರು ಇದನ್ನು ತಿಳಿದುಕೊಳ್ಳದೆ ಮಾಡಲಿಕ್ಕೆ ಹೋಗಿ ನಷ್ಟ ಅನುಭವಿಸ್ತಾರೆ. ನಿಮಗ ಆ ಶಕ್ತಿ ಇದೆಯಾ ಅಂತ ನೋಡ್ಬೇಕು. ನಿಮಗೆ ಆ ಶಕ್ತಿ, ನಾನು ಎಷ್ಟೋ ಜನ ಕೇಳಿದ್ದೇನೆ ಮನೆ ಕಟ್ಟಬೇಡಿ ಅಂತ. ಇನ್ನು ಕೆಲವ್ರಿಗೆ ನಿಮಗೆ ಭೂಮಿ ಯೋಗ ಇದೆ, ಧರಣಿ ಮಂಡಲ ಧರಣಿ ಯೋಗ ಇದೆ ಹೋಗಿ ಅಂದ್ರೆ, ನೀವು ನಂಬಲ್ಲ, ಒಂದು ಪುಟ್ಟ ಮಗುನ ಕರ್ಕೊಬರ್ತಾರೆ ಒಂದು ವರ್ಷ. ಈ ಮಗುಗೆ ಹುಟ್ಟುವಾಗಲೇ ಮನೆ ಒಂದಿರುತ್ತದೆ, ಒಂದು ಮನೆಯನ್ನು ದೊಡ್ಡ ಬಂಗಲೆನೇ ಇರುತ್ತೆ ಅಂದ್ರೆ ನೀವು ನಂಬೋಲ್ಲ. ಮ್ಯಾನ್ಷನ್ ಹೌಸ್, ಬಿಗ್ ಹೌಸ್ ತರ ದೊಡ್ಡ ಬಂಗಲೆ ಅಂತ ಮನೆ ತಂದೆ ತಗೊಂಡಿದ್ದಾರೆ. ಅಲ್ಲಿವರೆಗೂ ಇಲ್ಲ. ಯಾವುದೋ ಒಂದು ಜಮೀನ್ ಬರುತ್ತೆ, ಅದರಲ್ಲಿ ಸ್ವಲ್ಪ ದುಡ್ಡು ಮಾರ್ತಾರೆ, ಮಾಡ್ಕೋತಾರೆ, ದೊಡ್ಡ ಮನೆಯೊಂದನ್ನ ಮಾಡ್ಕೋತಾರೆ. ಆ ಹುಟ್ಟೋ ಮಗುವಿಗೆ ತಂದೆಗೆ ಭೂಮಿ ಯೋಗವಿದೆ, ತಾನು ದೊಡ್ಡ ಮನೆಯಲ್ಲಿ ವಾಸಿಸುವಂತ ಯೋಗವಿರುತ್ತದೆ. ಅಲ್ಲಿವರೆಗೂ ಇಲ್ಲ. ಹೌದು ಗುರುಗಳೇ, ಇದು ನಿಜ. ನಮ್ಮ ಅಜ್ಜಂದು ಇಷ್ಟು ದಿನದ ಕೇಸು ರಿಲೀಸ್ ಆಗಿ ನಮ್ಗೆ ಜಾಗ ಪಾಲುದಾರಿಕೆ ಆಯ್ತು. ಒಂದೊಂದು ಎಕರೆನೂ ಹತ್ತು ಹದಿನೈದು ಕೋಟಿ, ಇವ್ರಿಗೊಂದು ಒಂದು ಹದಿನಾರು ಎಕರೆ ಬಂದಿದೆ. ಅದ್ರಲ್ಲಿ ಒಂದು ಭಾಗ ಮಾರಿ ಒಳ್ಳೆ ಮನೆ ಕಟ್ಕೊಂಡಿದ್ದಾರೆ, ಬ್ಯೂಟಿಫುಲ್. ಎಲ್ರಿಗೂ ಅಂಥದ್ದೊಂದು ಸಿಗೋಲ್ಲ. ಹಾಗೆಯೇ ಎಷ್ಟೇ ದುಡ್ಡು ಜಮೀನಿದ್ದರೂ ನಾನು ನೋಡಿದ್ದೇನೆ ಎಷ್ಟೋ ಜಾತಕಗಳು, ಸ್ವಂತ ಮನೆ ಯೋಗ ಇಲ್ಲ. ಅಪ್ಪ ಕಟ್ಟಿದ ಮನೆ, ಅಜ್ಜ ಕಟ್ಟಿದ ಮನೆ, ಅದರಲ್ಲೇ ವಾಸಿಸ್ತಿರತಕ್ಕಂಥವರನ್ನ ನೋಡಿದ್ದೇನೆ.
ಅಪ್ಪಂದೋ ಇಲ್ಲ ರೆಂಟೆಡ್ ಹೌಸೋ ಲೀಸ್ಡ್ ಹೌಸೋ ಇಲ್ಲ ಒಂದು ಸಣ್ಣ ತೋಟದ ಮನೆ ಥರ, ಹ್ಮ್ ಅರ್ಧಂಬರ್ಧ ಕಟ್ಟಿರೋ ಮನೆ ಥರ ಇವುಗಳಲ್ಲಿ ವಾಸಿಸ್ತಿರ್ತಕ್ಕಂಥವ್ರನ್ನ ನೋಡಿದ್ದಾನೆ. ಯೋಗವಿರೋದಿಲ್ಲ. ಹಾಗೆಯೇ ಎರಡೆರಡು ಇನ್ಕಮ್ ಬರಲಿಕ್ಕೂ ಯೋಗವಿರುತ್ತದೆ ಜಾತಕದಲ್ಲಿ. ಮುಖ್ಯವಾಗಿ ಹಸ್ತದಲ್ಲೇ ಇರುತ್ತೆ. ನಿಮ್ಮ ಹಸ್ತದಲ್ಲಿ ಇಂಥ ರೇಖೆ ಇದ್ದರೆ ಎರಡೆರಡು ತರದ ವ್ಯವಹಾರ, ವ್ಯಾಪಾರ, ಉದ್ಯೋಗ, ಮೇ ಬಿ ನಿಮ್ಮ ಹೆಂಡತಿಗೊಂದು ಪುಟ್ಟ ತರಕಾರಿ ಅಂಗಡಿಯೋ, ಹಣ್ಣಿನ ಅಂಗಡಿಯೋ, ಜ್ಯೂಸ್ ಅಂಗಡಿಯೋ ಏನೋ ಒಂದು ನಿಮ್ಮ ಪತ್ನಿ ಮುಖೇನ, ನಿಮ್ಮ ಬ್ರದರ್ ಮುಖೇನ, ನಿಮ್ಮ ಸಂಗಾತಿ ಮುಖೇನ, ನಿಮ್ಮ ಮಕ್ಕಳ ಮುಖೇನ ನೀವೇ ಕೆಲಸ ಮಾಡ್ತಾ ಇನ್ನೊಂದೇನೋ ಒಂದು ಪ್ಯಾಸಿವ್ ಇನ್ಕಮ್ ಬಾಡಿಗೆ ಬರೋ ಥರ, ಯಾವುದೋ ಒಂದು ಫಿಕ್ಸ್ಡ್ ಡೆಪಾಸಿಟ್ ಅದರಲ್ಲಿಂದ ರಿಟರ್ನ್ಸ್ ಬರೋ ಥರ, ಯಾವುದೋ ಒಂದು ಕಂಪ್ನಿನಲ್ಲಿ ಶೇರ್ಸು ತೊಗೊಂಡಿದ್ದೀರಾ ಅದನ್ನು ಫಿಕ್ಸೆಡ್ ಮಾಡಿ ಇಟ್ಟಿದ್ದೀರಾ ಅದರಿಂದ ರೆವೆನ್ಯೂ ಬರೋ ಥರ ಅಡಿಷ್ನಲ್ ಇನ್ಕಮ್ ಎಲ್ಲರಿಗೂ ಬರುವುದಿಲ್ಲ. ಕೆಲವ್ರಿಗೆ ಒಂದು ಇನ್ಕಮೇ ಇಲ್ಲ, ಒಂದೇ ಇನ್ಕಮ್ಮೇ ಕರೆಕ್ಟಾಗಿ ಬರ್ತಿಲ್ಲ. ಇನ್ನು ಎರಡೆರಡು ಆದಾಯ ಎಲ್ಲಿಂದ ಬರುತ್ತೆ ಗುರುಗಳೇ, ಎರಡೆರಡು ವರಮಾನ ಎಲ್ಲಿಂದ ಬರುತ್ತೆ ಅಂತ ನೀವು ಅಂತೀರಿ. ನಿಜವೇ, ಕನ್ಸಿಸ್ಟೆನ್ಸಿಯಾಗಿ ಒಂದೇ ಕೆಲಸ ಅದರಲ್ಲೇ ಸಂಪಾದನೆ ಇಲ್ಲ ಎಷ್ಟೋ ಜನಕ್ಕೆ. ಕೆಲವರಿಗೆ ಅದೃಷ್ಟವಿರುತ್ತದೆ, ಅದನ್ನು ತಿಳ್ಕೊಂಡು ಮಾಡಿ, ತಿಳಿದುಕೊಳ್ಳದೆ ಧುಮುಕ್ಬಿಡೋದು. ನಿಮಗೆ ಎರಡೆರಡು ಆದಾಯ ಬರಬೇಕೆಂದು ನಿರ್ಧಾರ ಮೊದಲೇ ನಿಮ್ಮ ಹಸ್ತದಲ್ಲಿರುತ್ತದೆ. ಎಲ್ಲಿರುತ್ತೆ ಗೊತ್ತಾ? ನಾನು ಹಾಕಿದ್ದೀನಲ್ವ ಉಂಗುರದ ಬೆರಳು, ಹೆಬ್ಬೆರಳು, ಅಂಗಾರಕ, ಇದನ್ನ ವಾಯು ಗುರು ಬೆರಳು ಅಂತ ಹೇಳ್ತಾರೆ. ಇದನ್ನ ಆಕಾಶ, ಶನಿ, ಕರ್ಮಕಾರಕ ಅನ್ನತಕ್ಕಂಥ ಬೆರಳು ಹೇಳ್ತವೆ. ಮೂರನೇದು, ನಾಲ್ಕನೇ ಬೆರಳು ಸೂರ್ಯ, ಆತ್ಮಕಾರಕ, ಪಿತೃಕಾರಕ ಬೆರಳು, ಅಧಿಕಾರಕಾರಕ ಅಂತ ಹೇಳ್ತೇವೆ, ರಾಜಗ್ರಹಕಾರಕ. ಇವನು ವ್ಯಾಪಾರಿ, ಬುಧ ಬುದ್ಧಿ ಬೆರಳು ಅನ್ನತಕ್ಕಂಥದ್ದು ಹೇಳ್ತೇವೆ. ಓ ಈ ಐದು ಬೆರಳಲ್ಲಿ ಈ ನಾಲ್ಕನೇ ಬೆರಳಿಗೆ ಸಾಮಾನ್ಯವಾಗಿ ನಾವು ಎಂಗೇಜ್ಮೆಂಟ್ ರಿಂಗು, ಮದುವೆ ರಿಂಗು, ನವರತ್ನದ ಉಂಗುರ ಇದೆಲ್ಲ ಧರಿಸ್ತಕ್ಕಂಥ ಉಂಗುರ. ಈ ಸೂರ್ಯ ಬೆರಳಿದೆಯಲ್ಲ, ಇದರ ಕೆಳಗಡೆ ಎರಡೆರಡು ರೇಖೆಗಳಿದ್ದಾವೆ. ಎರಡು ಮೂರು ರೇಖೆಗಳು ಈ ಹೃದಯ ರೇಖೆಗೆ ಅಟ್ಯಾಚ್ ಆಗಿ ಮೇಲೆ ಎದ್ದು ನಿಂತಿದ್ದರೆ ಖಂಡಿತ ನಿಮಗೆ ಎರಡೆರಡು ರೀತಿಯ ಆದಾಯ. ಕೆಲಸ ಮಾಡ್ಕೊಂಡು ಕೆಲವರು ಬಡ್ಡಿಗೆ ಬಿಟ್ಟಿರ್ತೀರಿ, ಚೀಟಿ ವ್ಯವಹಾರ ನಡೆಸ್ತಿರ್ತೀರಿ, ಒಂದು ಇನ್ಶೂರೆನ್ಸ್ ನಡೆಸ್ತಿರ್ತೀರಿ, ಕೆಲಸ ಮಾಡ್ಕೊಂಡೆ ಇನ್ಶೂರೆನ್ಸ್ ಮಾಡ್ತಾ ಇನ್ನೊಂದು ಕೆಲಸ ಮಾಡ್ತಿರ್ತೀರಿ, ಕೆಲಸ ಮಾಡ್ಕೊಂಡೆ ಸಂಜೆ ಬಂದ್ಬಿಟ್ಟು ಒಂದು ಸ್ವಿಗ್ಗಿಗಾದ್ರೂ ಹೋಗ್ಬಿಟ್ಟು ಒಂದು ದಿನ ಒಂದ್ ಸಾವಿರ ರೂಪಾಯಿ ದುಡ್ಕೊಳ್ಳೋ ಅಂತ ಒಂದು ವರಮಾನ ಅಡಿಷ್ನಲ್ಲು. ಇಲ್ಲ ನೀವು ಆಟೋ ಓಡಿಸ್ತೀರಿ, ಇನ್ನೊಂದು ಆಟೋವನ್ನ ಬಾಡಿಗೆಗೆ ಬಿಟ್ಟಿದ್ದೀರಿ, ನೀವೊಂದು ಗಾಡಿ ಇಟ್ಕೊಂಡಿದ್ದೀರಿ, ಇನ್ನೊಂದು ಗಾಡಿನ ಬಾಡಿಗೆಗೆ ಬಿಟ್ಟಿದ್ದೀರಿ, ನೀವೊಂದು ಅಂಗಡಿ ಇಟ್ಕೊಂಡಿದ್ದೀರಿ, ಇನ್ನೊಂದು ಅಂಗಡಿನೂ ಕೂಡ ಕೊಟ್ಟಿದ್ದೀರಿ, ನೀವೊಂದು ಹೋಟ್ಲ್ ಇಟ್ಟಿದ್ದೀರಿ, ಇನ್ನೊಂದು ಹೋಟ್ಲನ್ನ ಪತ್ನಿ ಹೆಸರಲ್ಲೋ ಬ್ರದರ್ ಹೆಸರಲ್ಲೋ ಇಲ್ಲ ಇನ್ನೊಂದು ಫ್ರಾಂಚೈಸಿ ಹೆಸರಲ್ಲಿ ಕೊಟ್ಟಿದ್ದೀರಿ.
ನಾಲ್ಕಾರು ಕಡೆ ವರಮಾನಗಳು ಬರ್ತಿದ್ದಾವೆ. ಇದಕ್ಕೂ ಕೂಡ ಈ ರೇಖೆಗಳ ಸ್ಪಂದನೆ ಇರುತ್ತದೆ, ನೆನಪಿಟ್ಟುಕೊಳ್ಳಿ. ಅಕಸ್ಮಾತ್ ಭಾಗ್ಯ ರೇಖೆ ಕವಲೊಡೆದು ಆ ಸೂರ್ಯ ರೇಖೆಗೆ, ಆ ಸೂರ್ಯನ ಬೆರಳಿನ ಕಡೆಗೆ ಹೋಗಿ ಕವಲೊಡೆದಿದ್ದರೆ ಅಲ್ಲೇನಾದರೂ ತಾವರೆ ಆಕಾರದಲ್ಲೋ ಇಲ್ಲ ಮೀನಿನ ಆಕಾರದಲ್ಲೇನಾದರೂ ತ್ರಿಶೂಲಾಕಾರದಲ್ಲಿದ್ರೆ ಖಂಡಿತ ನಿಮಗೆ ಸದಾ ವರಮಾನವಿರುತ್ತದೆ. ನಮಗೆ ವರಮಾನ ಇರುತ್ತೋ ಇಲ್ವೋ, ರೆಗ್ಯುಲರ್ ಆಗಿ ನಾನು ಸದಾ ಹಿಂಗೆ ಕೈ ಚಾಚದ ಹಾಗೆ ಕೊಡುವ ಹಾಗೆ ಇರ್ತೇನೆ ಗುರುಗಳೇ, ದುಡ್ಕೊಳ್ಳೋ ಕೈ ಇರುತ್ತಾ ಗುರುಗಳೇ, ನನ್ನದು ಸದಾ ಭೂದೇವಿಯನ್ನ ನೋಡೋ ಹಾಗೆ ಇರುತ್ತಾ ಗುರುಗಳೇ, ಆಕಾಶ ನೋಡ್ಬಿಡುತ್ತಾ ಇಲ್ಲ ಕೊಡೋ ಕೈ ಭಗವಂತನ ಹತ್ರ ನಾವು ಕೈ ಚಾಚಬೇಕು, ಇನ್ಯಾರ ಹತ್ರನೂ ಕೈ ಚಾಚಬಾರದು ಅನ್ನೋದೊಂದಿರುತ್ತೆ. ನಾನು ನಾನು ಒಬ್ಬರ ಹತ್ರ ಕೈ ಚಾಚ್ತೇನೆ, ನನ್ನ ತಂದೆ ಹತ್ರ. ಏನೇ ತಂದ್ರು ಹೊಸ ವಸ್ತು ಏನಾದ್ರೂ ಅಪ್ಪಾಜಿ ಕೈಯಲ್ಲಿ ಕೊಟ್ಬಿಟ್ಟು ಹಿಂಗೆ ತಗೋತೇನೆ. ಅದು ಪುಣ್ಯಾತ್ಮನ ಕೈ, ಧರ್ಮಾತ್ಮನ ಕೈ. ನನ್ನ ತಂದೆ ಸುಳ್ಳು ಅನ್ನೋದೇ ಬರೋಲ್ಲ, ಹೇಳೋದೂ ಇಲ್ಲ, ಸುಮ್ಮನೆ ಕುತ್ಕೊಬಿಡ್ತಾರೆ. ಅಸಂಬದ್ಧ ಮಾತುಗಳು ಹೋಗ್ರೋ ನಿಮಗೆ ಬೇರೆ ಕೆಲಸ ಇಲ್ಲ ಅಂದ್ಬಿಡ್ತಾರೆ. ಅಶುದ್ಧ ಮಾತುಗಳು ಮಾತಾಡೋಲ್ಲ, ವೆರಿ ರೇರ್. ಈಗ ವಯಸ್ಸಾಗಿದೆ ಏನೋ ಮಾತಾಡ್ಬಿಡ್ತಾರೆ, ಉಪ್ಪು ಖಾರಕ್ಕೆ ಇನ್ನೊಂದಕ್ಕೆ ಏನ್ ಅಡಿಗೆ ಮಾಡ್ತಿರೋ ರುಚಿನೇ ಇಲ್ಲ, ಆಗಾಗ ಜ್ವರ ಬಂದ್ಬಿಡುತ್ತೆ, ಅಜ್ಜ ವಯಸ್ಸಾಗಿದೆ ಗಾಬರಿಯೇ ನನಗೆ, ಪುಕ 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 ಅಂತ ಹೇಳ್ಬಿಟ್ಟು ಇದೆ ಇರ್ಲಿ, ಇದ್ದಷ್ಟು ದಿನ ಬೋನಸ್ಸು ಅಂತ ಆದಷ್ಟು ಬಿಡೋದಿಲ್ಲ. ನಾನು ಹೋದ್ಮೇಲೆ ಬೈತಿರ್ತಾರೆ, ಅವನು ಹೇಳ್ತಾನೆ ತರಲೆ, ಅದನ್ನ ತಿನ್ನಕ್ ಕೊಡು ಇದನ್ನ ತಿನ್ನಕ್ ಕೊಡು ಅಂತ, ನೀವು ಸುಮ್ಮನಿರಿ ನನಗೆ, ನಂಗೆ ತಲೆ ತಿನ್ಬೇಡಿ ಅಂತ ಹೇಳ್ಬಿಟ್ಟಿರ್ತಾರೆ ಅಂತ. ಅವರು ನನ್ನ ಹತ್ರ ಹೇಳಕ್ ಭಯ, ನನ್ನ ನಿಮ್ಗೆ ಗೊತ್ತಿಲ್ಲ ಕಣೋ, ಹಿಂಗ್ ಬೈದ್ ಬಿಡ್ತಾರೆ. ಇಲ್ದಿದ್ದೆಲ್ಲ ತುರ್ಕಿಸ್ತಾ ಇರ್ತಾನೆ ಅವನು, ಈ ಡ್ರೈ ಫ್ರೂಟ್ ತಿನ್ನು, ಈ ಬಾದಾಮಿ ತಿನ್ನು, ಈ ಪಿಸ್ತಾ ತಿನ್ನು, ಈ ಒಣಗಿದ ದ್ರಾಕ್ಷಿ ತಿನ್ನು, ಅದು ತಿನ್ನು ಇದು ತಿನ್ನು ಅಂತ ಅವೆಲ್ಲ ಆಗೋದಿಲ್ಲ, ಜೀರ್ಣನೂ ಆಗೋದಿಲ್ಲ, ನನ್ನ ಪಾಡಿಗೆ ನನ್ನ ಬಿಡಕ್ಕಿಳಮ್ಮ ಆ ಅನ್ನತಕ್ಕಂಥದ್ದು. ಇರ್ಲಿ, ತಂದೆ ಜೀವ ದೊಡ್ಡವರು, ಅವ್ರ ಹತ್ರ ಕೈ ಚಾಚ್ತೇನೆ, ಬಿಟ್ರೆ ನಾನು ಭಗವಂತನ ಹತ್ರನೇ ಕೈ ಚಾಚೋದಮ್ಮ. ಭಿಕ್ಷಾ ಅಂದೆ, ನೀನು ಕೊಟ್ಟ ಭಿಕ್ಷೆ ಇದು, ನೀನು ಕೊಟ್ಟ ದಾನ, ನೀನು ಕೊಟ್ಟ ಶಕ್ತಿ, ನೀನು ಕೊಟ್ಟ ವಿದ್ಯೆ ಎಲ್ಲ ನಿನ್ನದಮ್ಮ ಇದು, ಇದೆಲ್ಲ ನಿನ್ನದು. ಪ್ರತಿ ಬಾರಿ ಪ್ರತಿಯೊಂದಕ್ಕೂ ಆ ದೇವತಾಮೂರ್ತಿ ಹತ್ರ ದೀಪ ಹಚ್ಚುವಾಗ ಈ ಉಸಿರು ಇನ್ನೂ ನಿಂತಿದೆ, ಈ ದೀಪ ಹಚ್ಚುವಷ್ಟು ಶಕ್ತಿ ನನಗೆ ಕೊಟ್ಟಿದೆ ಅಂದ್ರೆ ಇದು ನೀನೇ ನಮ್ಮ ಅನ್ನತಕ್ಕಂಥದ್ದು. ಅಂಥದ್ದು ಎಲ್ಲರಿಗೂ ಕೊಡುವುದಿಲ್ಲ ಭಗವತಿ, ಸದಾ ಕೊಡೋ ಕೈ, ಸದಾ ನಾವು ಕೊಡ್ಬೇಕು ಅಂದ್ರೆ ನಮಗೊಂದು ವರಮಾನ ಇರ್ಬೇಕಲ್ಲ ಮಕ್ಕಳೇ. ಅಂಥದ್ದೊಂದು ಇರಬೇಕೆಂದರೆ ಈ ಸೂರ್ಯ ರೇಖೆ ಇರಬೇಕು, ಈ ಸೂರ್ಯ ಬಿಂಬ, ಈ ಸೂರ್ಯ ಬೆರಳಿನ ಕೆಳಗಡೆ ಆ ರೇಖೆ ಇರಬೇಕು. ಅದರಲ್ಲೂ ಎರಡೆರಡು ಈ ತರ ಸೇರ್ಕೊಂಡಿದೆ. ಆ ರೇಖೆಗಳು ಅದ್ಭುತವಾಗಿ ನಿಮಗೆ ಡಬಲ್ ಡಬಲ್ ಇನ್ಕಮ್ ಕೊಡುತ್ತೆ, ಡಬಲ್ ಡಬಲ್ ಆದಾಯ. ಏ ಅದಕ್ಕೂ ಕಾಟುಗಳು ಕೆಲವೊಂದು ಬಂತು ಅಂದ್ರೆ ಡಬಲ್ ಡಬಲ್ ಇನ್ಕಮ್ ಅಂತ ಕಳ್ಕೊಳ್ಳೋದಿದೆ, ಅದು ಬೇರೆ. ಇನ್ಕಮ್ ಬರ್ತಿದ್ಯಾ ಇಲ್ಲವಾ ಕರೆಕ್ಟ್ ಆಗಿ, ನಿಮಗೆ ಒಂದೂ ಇನ್ಕಮ್ ಇಲ್ಲ ಅಂದ್ರೆ ಆ ಸೂರ್ಯನ ಬೆರಳಿನ ಕೆಳಗಡೆ ರೇಖೆ ನೋಡಿ, ಇದೆಯಾ ಇಲ್ಲವಾ, ಕಟ್ ಕಟ್ ಆಗಿದೆಯಾ, ಇನ್ನೊಂದ ಆ ಪರ್ವ ಹೇಗಿದೆ, ಮಾಡೋ ಉದ್ಯೋಗದಲ್ಲಿ ಗೌರವ ಇದೆಯಾ ಅಲ್ಲಿ ನೋಡ್ತೀವಿ. ಮಾಡೋ ಉದ್ಯೋಗದಲ್ಲಿ ಸತ್ಯತೆ ಇದೆಯಾ, ಸತ್ಯಸಂಧರ, ಸತ್ಯವಾದ ಕೆಲಸ ಮಾಡ್ತಿದ್ದೀರಾ, ಧರ್ಮವಾದ ಕೆಲಸ ಮಾಡ್ತಿದ್ದೀರಾ, ನ್ಯಾಯಬದ್ಧ ಕೆಲಸ ಮಾಡ್ತಿದ್ದೀರಾ, ನಿಜಾಯಿತಿಯ ಕೆಲಸ ಮಾಡ್ತಿದ್ದೀರಾ, ಸೂರ್ಯ ಪರ್ವ ನೋಡ್ತೇವೆ. ಮೋಸದ ವ್ಯವಹಾರ, ಮೋಸದ ಕೆಲಸ ಮಾಡೋದು ಅಲ್ಲಿ ತೋರಿಸುತ್ತೆ, ನಿಮಗೆ ಗೊತ್ತಿಲ್ಲ. ನಾವು ಮೋಸಗಾರರ, ಹೌದು, ನಾವು ನ್ಯಾಯವಾದಿಗಳ, ಧರ್ಮವಾದಿಗಳ, ಎಲ್ಲ ಗೊತ್ತಾಗುತ್ತೆ ಮಕ್ಕಳು, ಎಲ್ಲ ಗೊತ್ತಿದೆ. ನಾವು ನಾವು ಅನ್ಕೋತೇವೆ ಎಲ್ಲ ಮುಚ್ಚಿಟ್ಟು ಬಿಟ್ಟಿದ್ದೇವೆ ಅಂತ, ಖಂಡಿತ ಇಲ್ಲ, ತೆಗೆದಿಟ್ಟಿರುತ್ತೆ. ಪ್ರಕೃತಿ ಮಾತೆಯ ಶಕ್ತಿಯೇ ಹಾಗೆ. ಸೊ ಎರಡೆರಡು ವರಮಾನ ಎಲ್ರಿಗೂ ಆಗೋದಿಲ್ಲ. ಕೇಳದೆ, ನೋಡದೆ, ಹಸ್ತರೇಖೆ ನೋಡದೆ ಏನ್ ಮಾಡೋದು? ಧುಮುಕ್ ಬಿಡೋದು. ಅಯ್ಯೋ ನನ್ನ ಹೆಂಡತಿ ಹೇಳಿದ್ಲು ಗುರುಗಳೇ, ಇದನ್ನ ಮಾಡ್ದೆ, ಬಟ್ಟೆ ಅಂಗಡಿ ಇಟ್ಟು ಬಿಟ್ಟೆ, ನೋಡ್ದ ಅಂದ್ರೆ ನಡೀತಾನೇ ಇಲ್ಲ. ನಿಮಗಿಲ್ಲ ಪ್ಯಾಸಿವ್ ಇನ್ಕಮ್, ಡಬಲ್ ಇನ್ಕಮ್ ಇಲ್ಲ, ಹಸ್ತದಲ್ಲೂ ಇಲ್ಲ, ಮುಖ್ಯವಾಗಿ ಜಾತಕದಲ್ಲೂ ಇರಲ್ಲ. ಜಾತಕ ನೂರಕ್ಕೆ ನೂರು ಫಲ, ಹಸ್ತದಲ್ಲಿರೋದು ಕೂಡ ನೂರಕ್ಕೆ ನೂರು ಫಲ ಇದೆ. ಅಯ್ಯೋ, ಹಸ್ತ ಸಾಮುದ್ರಿಕ ತಜ್ಞರು ನನ್ನ ಗುರುಗಳು ಇವತ್ತು ಅವ್ರು ಕಣ್ ಕಾಣಲ್ಲ, ಬಾಯ್ ಬಾಯ್ ಬಡ್ಕೋತಿರ್ತಾರೆ. ವಯಸ್ಸಾಗ್ಬಿಟ್ಟಿದ್ದ ಒಂದು ಎಂಬತ್ತು ವರ್ಷ, ಅವರಿಗೆ ದೋಷ ಇದೆ. ಸುಮಾರು ಒಂದು ಹತ್ತು ವರ್ಷ ಆಯ್ತು ಪೂರ್ತಿಯಾಗಿ ಕಣ್ ಕಾಣಿಸೋದಿಲ್ಲ, ಮಂಜಾಗಿ ಕಾಣಿಸುತ್ತೆ, ಇನ್ನೆಲ್ಲಿ ರೇಖೆಗಳು ಕಾಣಿಸೋದು, ಮುಟ್ಟೆ ಏ ಬಂದೇನೋ ಚೈತನ್ಯ ಅನ್ನತಕ್ಕಂಥದ್ದು. ಹ್ಮ್ ಅಂಥದ್ದೊಂದು ಭಾವ. ಒಂದೊಂದು ಅವ್ರು ಹೇಳ್ತಿದ್ದಿದ್ದು ಹಾಗೆಯೇ ಕೇಳಿಸ್ಕೋತಿದ್ದೆ. ಇವತ್ತು ನಿಮಗಿದನ್ನ ತಿಳಿಸ್ಕೊಡ್ಲಿಕ್ಕೆ ನನಗೆ ಗರ್ವವಿದೆ. ಅವರಿಂದ ಬಂದ ವಿದ್ಯೆ, ಅವರಿಂದ ತಿಳಿದುಕೊಂಡ ವಿದ್ಯೆ ಅನ್ನತಕ್ಕ. ಒಳ್ಳೆ ತಂದೆ ಸಿಗಬೇಕು, ಸೂರ್ಯ ಪರ್ವ. ತಂದೆಯ ಸಹಕಾರ ಸಿಗಬೇಕು, ಸೂರ್ಯ ಪರ್ವ. ತಂದೆಯ ಆಸ್ತಿ ಸಿಗಬೇಕು, ಸೂರ್ಯ ಪರ್ವ. ಹೌದು ಮಕ್ಕಳೇ, ತುಂಬಾ ಮಾತಾಡುತ್ತೆ ಇದು. ಒಂದೊಂದು ಹಸ್ತರೇಖೆಯು ನಿಮಗೇ ಗೊತ್ತಿಲ್ಲದೆ ಕಾಲಾನುಕ್ರಮವಾಗಿ ಬದಲಾಗ್ತಲೇ ಇರುತ್ತೆ. ನಿಮ್ಮ ಆಲೋಚನೆಗೆ ತಕ್ಕಂತೆ ರೇಖೆಗಳು ಬದಲಾಗ್ತವೆ, ನೆನ್ಪಿಟ್ಕೊಳ್ಳಿ. ಅದಕ್ಕೆ ನಿಮ್ಮ ಆಲೋಚನೆ ಎಂಥ ಆಲೋಚನೆ? ದುರಾಲೋಚನೆ, ಸದಾಲೋಚನೆ, ಹ್ಮ್ ಸತ್ಯಾಲೋಚನೆ, ಧರ್ಮದ ಆಲೋಚನೆ. ಅದಕ್ಕೆ ಅಂಥವನ್ ಪಕ್ಕದಲ್ಲಿ ಇಟ್ಕೊಳ್ಳಿ. ದುರಾಲೋಚನೆ ಇಟ್ಕೊಂಡು ಇರುವಂತ ವ್ಯಕ್ತಿಗಳು ನಿಮ್ ಜೊತೆಲಿದ್ರು, ಕಾಮವಾಂಛಿತ ವ್ಯಕ್ತಿಗಳಿದ್ರು, ಬೆಟ್ಟಿಂಗ್ ವಾಂಛಿತ ವ್ಯಕ್ತಿಗಳಿದ್ರು, ಜೂಜಾಡತಕ್ಕಂಥ ವಾಂಛಿತ ವ್ಯಕ್ತಿಗಳಿದ್ರು, ದ್ರೋಹ ಮಾಡುವಂತಹ ವಾಂಛಿತ ವ್ಯಕ್ತಿಗಳಿದ್ರು, ಹತ್ಯೆ ಮಾಡಿಸುವಂತಹ ವಾಂಛಿತ ವ್ಯಕ್ತಿಗಳಿದ್ರು, ನಮ್ಮ ಪಕ್ಕದಲ್ಲಿದ್ದು ಪ್ರಭಾವ ಜಾಸ್ತಿ ಆಯ್ತು ಅಂದ್ರೆ ಆ ರೇಖೆಗಳು ಬದಲಾಗುತ್ತೆ. ಹೌದು, ನಿಮಗೇ ಗೊತ್ತಿಲ್ಲದೆ. ಅದಕ್ಕೆ ಹೇಳುದು, ಪಕ್ಕದಲ್ಲಿ ಎಂಥವ್ರನ್ನ ಇಟ್ಕೋತೀರಿ? ಅನುಭವಿಗಳು, ವೈದಿಕರನ್ನ ಇಟ್ಕೊಳ್ಳಿ. ವೈದಿಕರನ್ನ ಅಂದ್ರೆ ಏನ್ ಗೊತ್ತಾ? ವೈದಿಕ ಅಂದ್ರೆ ವಿಧಿಬದ್ಧವಾಗಿ ಅರ್ಥಪೂರ್ಣವಾಗಿ ನಿಮ್ಮನ್ನು ಅರ್ಥ ಮಾಡಿಸ್ತಕ್ಕಂಥ ಒಳ್ಳೆ ವ್ಯಕ್ತಿಗಳು. ನೀವು ಸಹವಾಸದಿಂದ ಸನ್ಯಾಸಿ ಕೆಟ್ಟ, ಸಂಘದಿಂದ ಸನ್ಯಾಸಿ ಕೆಟ್ಟ ಅನ್ನೋ ತರ ಎಂತೆಂಥ ಎಡವಟ್ಟು ವ್ಯಕ್ತಿಗಳ ಜೊತೆಲಿದ್ರೆ ನಿಮ್ಮ ಆಲೋಚನೆ ಆಗಿ ಆಲೋಚನೆಗೆ ತಕ್ಕಂತೆ ಹಣೆ ಬರ ರೇಖೆಗಳು ಬದಲಾಗುತ್ತವೆ.
ಇಷ್ಟು ದಿನ ಚೆನ್ನಾಗಿದ್ದ ಇವನ್ಗೇನೋ ಬಂತು, ಈ ತರ ಜೈಲ್ಗೆ ಹೋಗೋ ಕೆಲಸ ಮಾಡಿ ಇಟ್ಕೋಬಿಟ್ಟ. ಇಷ್ಟು ದಿನ ಚೆನ್ನಾಗಿದ್ದ ಇವನೇನೋ ಇಂಥ ಎಡವಟ್ಟು ಮಾಡ್ಕೊಂಡು ನಾನಾ ರೀತಿ ಅವಮಾನಗಳು ಮಾಡಿ ಇಟ್ಕೋಬಿಟ್ಟ. ಕಾರಣ ಅಂತಹವರ ಸಹವಾಸಗಳು ಜಾಸ್ತಿ ಇನ್ಫ್ಲುಯೆನ್ಸ್ ಆಗ್ಬಿಟ್ಟಿರ್ತವೆ, ರೇಖೆ ಮೂಡಿಬಿಡುತ್ತೆ, ನಿಮ್ಮನ್ನು ಕೆಡಿಸುತ್ತೆ, ನಿಮ್ಮ ಹೆಸರು ಕೆಡಿಸುತ್ತೆ. ಹಾಗೆ ತುಂಬಾ ಒಳ್ಳೆ ವೈದಿಕರು, ಅನುಭವಿಗಳು, ಜ್ಞಾನ ಭಂಡಾರ, ನಿಮ್ಮ ಬಗ್ಗೆ ಸದಾ ಶ್ರೇಯಸ್ಸನ್ನು ಬಯಸ್ತಕ್ಕಂಥ ವ್ಯಕ್ತಿಗಳು ನಿಮ್ಮ ಜೊತೆಯಲ್ಲಿದ್ರೆ ನಿಮ್ಮಲ್ಲಿ ಅಂಥದ್ದೊಂದು ಚೈತನ್ಯ ತುಂಬಿಸುತ್ತೆ, ಆ ರೇಖೆಗಳು ಬದಲಾಗುತ್ತೆ. ವಿಧಿ ದುರ್ವಿಧಿ, ದುರ್ವಿಧಿಯೂ ಉಂಟು, ನೆನ್ಪಿಟ್ಕೊಳ್ಳಿ, ಒಳ್ಳೆ ವಿಧಿಯೂ ಉಂಟು. ವಿಧಿ ಅನ್ನೋದೇ ಒಳ್ಳೆ ವಿಧಿ. ಏನ್ ಹಣೆ ಬರ ಪಡ್ಕೊಂಡು ಬಂದಿದ್ದಾನೆ, ಏನ್ ಹಣೆ ಬರನೋ ಈ ಒಂದು, ಎರಡೂ ನೋಡಿ, ಹಣೆ ಬರ ಅನ್ನೋದು ಒಂದೇ, ಏನ್ ಹಣೆ ಬರ ಪಡ್ಕೊಂಡ್ ಬಂದಿದ್ದಾನ ಅವನು ಅಂತೇವೆ ನಾವು ಕೆಲವರನ್ನ. ಅಯ್ಯೋ ಏನ್ ಹಣೆ ಬರ, ಪಾಪಿ ಸಮುದ್ರಕ್ಕೆ ಹೋದ್ರು ಮೊಣಕಾಲುದ್ದ ನೀರು ಅಂತ ಹೇಳ್ತಾರೆ. ಕಾರಣ ಏನಂದ್ರೆ ಅಂತ ಪಾಪಿಗಳ ಜೊತೆಯಲ್ಲಿ ನಾವು ಕನೆಕ್ಟ್ ಆಗ್ಬಿಟ್ಟಿರ್ತೀವಿ, ನಮಗೆ ಗೊತ್ತಿಲ್ಲದೆ ಅಂತ ದುರಾಲೋಚನೆ, ದುರಾಸೆ, ದುರ್ಬುದ್ಧಿ, ಹ್ಮ್ ಆ ಥರದ್ದು ದುಶ್ಚಟ ಬೇಗ ಅಟ್ರಾಕ್ಟ್ ಆಗ್ಬಿಟ್ಟು ಸಿಕ್ಕಾಕೊಂಡ್ಬಿಟ್ಟಿರ್ತವೆ, ನಮ್ಮ ರೇಖೆಗಳನ್ನು ಬದಲಾಯಿಸ್ಬಿಡ್ತೇವೆ. ಅದರಿಂದ ಗೊತ್ತಿಲ್ಲದೆ ಏನ್ ಮಾಡುತ್ತೆ ಅವನ ಇನ್ಫ್ಲೂಯೆನ್ಸ್, ಹೇ ಮಾಡ್ಬಿಡೋಣ ನಾವು ನಾವಿದ್ದೀವಣ, ನಾನು ನೋಡ್ಕೋತೀನಿ, ಕೈ ಕೊಟ್ಟು ಹೋಗ್ತಾನೆ, ಅವ್ನ ಲಾಭ ಇಲ್ಲ ಅಂದ್ಮೇಲೆ ಅವನ ನಂಬ್ಕೊಂಡು ಒಂದು ಅಂಗಡಿ ಕೊಡೋದು, ಅವನ ನಂಬ್ಕೊಂಡು ಅವನ ಹೆಸರು ಜಾಗ ತಗೊಂಡು ಇವ್ರ ಹೆಸರಿಗೆ, ನಾನು ಒಬ್ರಿಗೆ ನಿಮ್ಗೆ ಜಾಗ ಇಲ್ಲ, ನೀವು ಮಾಡಬಾರ್ದು, ನಿಮ್ಗೆ ಯಾರಿಂದಲಾದ್ರೂ ದಾನ ಬರಬೇಕು ಅಂದ್ರೆ ತಮಾಷೆಗೋತ್ರ. ಇವರು ಒಬ್ಬರ ಹೆಸರಲ್ಲಿ ಸೈಟ್ ಮಾಡ್ತಾರಂತೆ, ಮಾಡಿಬಿಟ್ಟು ಮನೆ ಕಟ್ತಾರಂತೆ, ಕಟ್ಟಿಬಿಟ್ಟು ಅವರಿಂದ ದಾನ ಮಾಡಿಸ್ಕೋತಾರಂತೆ ಅಂತ. ನಾನು ಹೇಳ್ದೆ, ನಾನೇ ಬಂದ್ರು ದೇವರೇ ಬಂದ್ರು ಆ ಕೆಲಸ ಮಾಡಬೇಡಿ ಅಂತ. ಏಯ್ ನೀನಾಗಿ ಹೋಗಿ ಚೂರಿ ಚುಚ್ಚಿದ್ರೆ ಏಳೇ ವರ್ಷ ಜೈಲು, ಏನೋ ಆ ಥರದಲ್ಲಿ ಚುಚ್ಚುಬಿಟ್ಟ ಅಂತ. ಅದರಲ್ಲೂ ಸದ್ಬುದ್ಧಿ ಇನ್ನೊಂದು ಇನ್ನೊಂದು ಅಂತ ನೋಡಿ ಒಂದು ಒಂದೆರಡು ವರ್ಷ ಏನಾದ್ರೂ ಕಡಿಮೆ ಮಾಡ್ಬೋದು ಜೈಲಿಗೆ ಹೋದ ಮೇಲೆ. ಹ್ಮ್ ಅದು ಅದಕ್ಕೂ ಗೌರ್ಮೆಂಟ್ ಬರ್ಕೊಡ್ಬೇಕು, ಏನೇನೋ ರೂಲ್ಸ್ ಇದೆ. ಅದೇ ಇನ್ನೊಬ್ಬರನ್ನ ಕಳಿಸಿ ಚುಚ್ಚಿಸಿದ್ರೆ ಅವನಿಗೆ ಏಳು ವರ್ಷ, ನಮಗೆ ಹದಿನಾಲ್ಕು ವರ್ಷ ಜೈಲು ಶಿಕ್ಷೆ. ನೀವು ಕಾನೂನು ಪಂಡಿತರನ್ನ ಕೇಳಿ, ದೊಡ್ಡ ಕೇಸುಗಳು ಅದು. ಕೋತಿ ತಾನ್ ಕೆಡೋದಲ್ದೆ ವನನೆಲ್ಲ ಕೆಡಿಸ್ತು ಅಂತ ಹೇಳ್ಬಿಟ್ಟು. ಸೊ ಇಂಥವ್ರ ಪಾತ್ರಧಾರಿಗಳೇ ನಮ್ಮ ಸುತ್ತಲೂ ಇವತ್ತಿರೋದು. ಕಲಿಯುಗಕ್ಕೆ ನೆನ್ಪಿಟ್ಕೊಳ್ಳಿ, ಯಾರೋ ಬರ್ತಾನೆ, ನಿಮ್ಮನ್ನ ಪ್ರಚೋದನೆ ಮಾಡ್ತಾನೆ, ಕರ್ಕೊಂಡು ಹೋಗಿ ತಳ್ಳಿಬಿಡ್ತಾನೆ, ರೇಖೆಗಳು ಬದಲಾಗ್ಬಿಡ್ತವೆ. ಯಾಕೆ ಗುರುಗಳು ಹೆಂಗ್ ಬದಲಾಯ್ತು? ಕಾರಣ ಇಂತಹವರ ಪ್ರಭಾವ. ಅದಕ್ಕೆ ಯಾವಾಗಲೂ ವಿಚಾರಿಸ್ತೀರಿ, ಯಾರ ಜೊತೆಲಿದ್ದೀರಿ, ಎಂಥವ್ರ ಜೊತೆಲಿದ್ದೀರಿ. ಅರೆ ಜೊತೆಗಳೇ ಬೇಡ ಬಿಡಿ, ಪರವಾಗಿಲ್ಲ.
ಕೆಡೋದು ಬೇಡ, ಉದ್ಧಾರಕ ಆಗೋದು ಬೇಡ, ಇರೋದ್ರಲ್ಲಿ ಇದ್ದು ಬಿಡೋಣ. ಕೆಡೋದು ಬೇಡ, ಉದ್ಧಾರಕ ಆಗೋದು ಬೇಡ. ಏನೀಗ ಅಮಿತಾಬ್ ಬಚ್ಚನ್ ಇನ್ನೆಷ್ಟು ಉದ್ದ ಆಗ್ಬಿಡ್ತಾನೆ? ಇಲ್ಲ. ಒಮ್ಮೆ ನೋಡಿ, ಒಂದು ಪಿಕ್ಚರ್ ಬರುತ್ತೆ, ಆ ಒಂದು ಫಿಲಮನ್ನ ತುಂಬಾ ದೊಡ್ಡ ಡೈರೆಕ್ಟರ್ ಮಾಡ್ತಾರೆ, ಅಸಿಸ್ಟೆಂಟ್ ಡೈರೆಕ್ಟರ್ನ ಎಲ್ಲರೂ ಇಂಟರ್ವ್ಯೂ ಮಾಡ್ತಿದ್ರೆ ತುಂಬಾ ಅದ್ಭುತವಾಗಿ ಹೇಳ್ತಾರಂತೆ ಆ ಮೈನ್ ಡೈರೆಕ್ಟರ್ ರಾಮ್ ಗೋಪಾಲ್ ವರ್ಮಾ. ಏ ಏನ್ರಿ ಅಷ್ಟೊಂದು ಕ್ವಶನ್ಗಳು ಹಾಕಿ ತಲೆ ತಿಂತೀರ ಹುಡುಗನ, ಬಿಡ್ರಿ. ಏನು ಈಗ ಈ ಪಿಕ್ಚರ್ ಮುಳುಗೋಯ್ತು, ಸರಿ ಇಟ್ಕೊಳ್ಳೋಣ. ಇಲ್ಲ ಈ ಪಿಕ್ಚರ್ ಗೆದ್ದು ಬಿಡುತ್ತು, ಅದು ಇಟ್ಕೊಳ್ಳೋಣ. ಪಿಕ್ಚರ್ ಮುಳುಗೋದ್ರೆ ಅಮ್ಮ ಅಮಿತಾಬ್ ಬಚ್ಚನ್ ಬಿದ್ದೋಗ್ಬಿಟ್ರಾ? ಇನ್ನು ಕುಳ್ಗಾಗ್ಬಿಡ್ತಾರಾ? ಅವ್ರ ಬ್ರ್ಯಾಂಡ್ ವ್ಯಾಲ್ಯೂ ತೆಗ್ಬಿಡುತ್ತಾ? ಖಂಡಿತ ಇಲ್ಲ. ಇಲ್ಲ ಪಿಕ್ಚರ್ ಸೂಪರ್ ಹಿಟ್ ಆಗ್ಬಿಡ್ತು, ಅವ್ರ ಬ್ರ್ಯಾಂಡ್ ವ್ಯಾಲ್ಯೂ ಬೆಳೆದು ಬಿಡುತ್ತಾ? ಇಲ್ಲ ಇವತ್ತು ಆರು ಕಾಲು ಅಡಿ ಇದ್ದಾರೆ, ಏಳು ಕಾಲು ಅಡಿ ಆಗ್ಬಿಡ್ತಾರ? ಖಂಡಿತ ಇಲ್ಲ. ಸುಮ್ಮನೆ ಅಸಂಬದ್ಧ ಪ್ರಶ್ನೆಗಳೆಲ್ಲ ಕೇಳಬೇಡಿ, ಎದ್ದೋಗ್ರಿ ಅಂತ ಬೈದ್ಬಿಟ್ಟಿದ್ರಂತೆ. ನಿಜಾನೇ, ನಮ್ಮ ಬ್ರ್ಯಾಂಡ್ ಬೀಳೋದು ಇಲ್ಲ, ಎದ್ದೋಳೋದಿಲ್ಲ, ಅದು ಎಲ್ಲಿಗಿರ್ಬೇಕು ಅಲ್ಲೇ ಇಟ್ಕೊಂಡ್ಬಿಡೋಣ ಸಾಕು. ಇಂಥವರ ಪ್ರಭಾವ ಸ್ವಭಾವ ನಿಮ್ಮ ರೇಖೆಗಳ ಮುಖೇನ ನಿಮಗೇ ಗೊತ್ತಿಲ್ಲದೆ ಬಂದು ಸೇರಿ ನಿಮ್ಮ ರೇಖೆಗಳನ್ನೇ ಹಣೆ ಬರವನ್ನೇ ಬದಲಾಯಿಸ್ಬಿಡುತ್ತೆ. ಜಾಗ್ರತೆ, ಜಾಗ್ರತೆ. ಅದರಿಂದ ಪ್ಯಾಸಿವ್ ಇನ್ಕಮ್, ಇನ್ನೊಂದು additional income, extra income, extra spicy, extra sweet, extra ಕಾಶ್ ಖಾರ, ಎಕ್ಸ್ಟ್ರಾ ಎಕ್ಸ್ಟ್ರಾಗಳೇ ಆಗ್ಬಿಡುತ್ತೆ. ಆಮೇಲೆ ಎಕ್ಸ್ಟ್ರಾ ಹೋಗಿ ಕೂತ್ಕೋತೀರಿ ಒಳಗಡೆ. ಎಕ್ಸ್ಟ್ರಾ ಅಂತ ಹೋದವರೆಲ್ಲ ನೋವು ತಿಂದಿರೋದೆ, ನನಗೆ ಹೆಚ್ಚು ಬೇಕು ಅಂದವರೆಲ್ಲ ನೋವು ತಿಂದಿರೋದೆ. ಇರುವುದರಲ್ಲಿ ತೃಪ್ತ ಅನ್ನುವವನೇ ತೃಪ್ತಿ. ಅದಕ್ಕೂ ಕೂಡ ನಿಮಗಿದೆಯಾ ಯೋಗ? ಯೋಗ ಇದೆಯಾ? ಯೋಗ ಯೋಗ ಅಂದ್ರೆ ಯೋಗ, ಅಯೋಗ, ದುರ್ಯೋಗ ಇಲ್ಲ. ತಿಳ್ಕೊಂಡು ಮಾಡಿ. ಯಾರೋ ಹೇಳ್ಬಿಟ್ರು ನಾನು ಅಂಗಡಿ ಇಟ್ಬಿಟ್ಟೆ, ಒಂದು ಅಡಿಷ್ನಲ್ ಇಟ್ಬಿಟ್ಟೆ, ಕೆಲಸ ಮಾಡ್ಕೊಂಡು ಬೆಳಿಗ್ಗಿನ ಹೋಟ್ಲಂತೆ, ಚಾಟ್ ಸೆಂಟ್ರ್ ಅಂತೆ. ಎಷ್ಟ್ ದಿನ ಮಾಡ್ತೀರಾ? ನಸಕ್ ಬಿಡ್ತೀರಾ? ನಿಮ್ಗೆ ಅದಿದೆಯಾ? ನೋಡ್ಕೊಳ್ಳೋರು ಒಬ್ರಿದ್ದಾರ? ಸಪೋರ್ಟ್ ಕೊಡೋರು ಇದ್ದಾರಾ? ಕರೆಕ್ಟ್ ಪರ್ಸನ್ ನಿಮ್ ಜಾತಕದಲ್ಲಿ ಇದಾನ? ಸಪ್ತಮಾಧಿಪತಿ ಚೆನ್ನಾಗಿದಾನ? ಷಷ್ಠಾಧಿಪತಿ ಚೆನ್ನಾಗಿದಾನ? ಲಾಭಾಧಿಪತಿ ಚೆನ್ನಾಗಿದಾನ? ವ್ಯಯಾಧಿಪತಿ ಖರ್ಚು ಮಾಡಿಸೋ ಸಿಕ್ಕಾಬಟ್ಟೆ ಇದರಲ್ಲಿದ್ದ ಅಂದ್ರೆ ಮುಳುಗ್ತು. ಅದಕ್ಕೋಸ್ಕರ ಹೇಳ್ತಿದ್ದೆ ನಮ್ಮ ಮಕ್ಕಳು, ದಯಮಾಡಿ ನಿಮ್ಮ ರೇಖೆ ಹಾಗೂ ಜಾತಕ ಎರಡನ್ನು ಸರಿಯಾದ ವೈದಿಕರ ಹತ್ರ ಚೆಕ್ ಮಾಡಿಸಿ ಹೆಜ್ಜೆ ಇಡತಕ್ಕಂಥದ್ದು ಮಾಡಿ. ಆ ನಂತರ ಪ್ಯಾಸಿವ್ ಇನ್ಕಮ್, ಎಲ್ರಿಗೂ ಪ್ಯಾಸಿವ್ ಇನ್ಕಮ್ ಇರೋಲ್ಲ. ಎಷ್ಟು ಜನ ಇವತ್ತು ಕಮೆಂಟ್ಸ್ ಕೊಡ್ತೀರಾ, ನಾನು ಕಾಯ್ತಿರ್ತೇನೆ. ಈ ಪ್ಯಾಸಿವ್ ಇನ್ಕಮ್ ನಿಜವಾಗ್ಲೂ ನೀವು ಮಾಡ್ತಿದ್ರೆ ಡಬಲ್ ಇನ್ಕಮ್, ಇನ್ನೊಂದು ಇನ್ನೊಂದು, ಮನೇಲಿ ಒಂದು ಸಂಡಿಗೆ ಹಾಕಿ, ಹ್ಮ್ ಉಪ್ಪಿನಕಾಯಿ ಹಾಕಿ ಒಂದು ಸಣ್ಣ ತುಪ್ಪದ ಥರ ತಯಾರಿಸಿ ಮೆಹಂದಿ ಥರ ಹಾಕ್ತಾ ಕೆಲಸ ಮಾಡಿಕೊಂಡೆ, ಇನ್ನೊಂದು ಬ್ಯೂಟಿ ಪಾರ್ಲರ್ ಥರ ಮಾಡಿಕೊಂಡು ಅಡಿಷ್ನಲ್ ಇನ್ಕಮ್ ಎಲ್ರಿಗೂ ಕೂಡಿ ಬರೋದಿಲ್ಲ. ಮಾಡಿಬಿಟ್ಟೆ ಗುರುಗಳೇ, ಒಂದು ದೊಡ್ಡದು ಬ್ಯೂಟಿ ಪಾರ್ಲರ್ ಹಾಕ್ಬಿಟ್ಟೆ, ನಷ್ಟ ಆಗ್ಬಿಟ್ಟೆ, ಕಳ್ಕೊಬಿಟ್ಟೆ. ನಿಮ್ಮ ಜಾತಕದಲ್ಲಿದೆಯಾ ಇಲ್ಲ ನಿಮ್ಮ ಹಸ್ತದಲ್ಲಿದೆಯಾ ಅದನ್ನು ಗಮನಿಸಿ ದಯಮಾಡಿ. ಇಲ್ಲದಿದ್ರೆ ಮಾಡ್ಲಿಕ್ಕೆ ಹೋಗ್ಬೇಡಿ, ಸಿಕ್ಕಾಕೋತೀರಿ. ಇನ್ನೊಂದು ಮನೆ ಕಟ್ಬಿಟ್ಟು ಬಾಡಿಗೆಗೆ ಬಿಟ್ಬಿಡ್ತಾನೆ, ಸಿಕ್ಕಾಕೋಬಿಟ್ಟಿರ್ತಾರೆ ಕೆಲವರು. ಇನ್ನೊಂದು ಸೈಟ್ ತಗೊಂಡು ಸುಮ್ಮನೆ ಏನೋ ಒಂದು ಮನೆ ಕಟ್ಕೊಳ್ಳೋಣ, ಸಿಕ್ಕಾಕೋಬಿಟ್ಟಿರ್ತಾರೆ. ಹೌದು, ಜಾಗ್ರತೆ. ಎಲ್ಲರಿಗೂ ಎರಡೆರಡು ಇನ್ಕಮ್, ಎರಡೆರಡು ಅಧಿಕಾರ ಸ್ಥಾನ ಇರುವುದಿಲ್ಲ, ಮಾಡ್ಲಿಕ್ಕೆ ಹೋಗ್ಬೇಡಿ, ಎಚ್ಚರಿಕೆ. ತಿಳ್ಕೊಂಡು ಮಾಡಿ ನೋಡೋಣ. ಕಮೆಂಟ್ಸ್ ಕಾಯ್ತಿರ್ತೇನೆ.